ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ನೋಡಿ ಫ್ರೆಂಡ್ಸ್, ಇವತ್ತು ಮನೆಯಲ್ಲಿ ಜ್ಯೋತಿ ಪೂಜೆ ಹಚ್ಚಿದ್ವಿ. ಜ್ಯೋತಿ ಪೂಜೆ ಅನ್ನೋದು ಏನು ಅಂದರೆ, ಇದು ಒಂದು ಯಾವುದೇ ಜಾತಿ ಧರ್ಮಕ್ಕಾಗಲಿ ಸಂಬಂಧಿಸಿದ್ದಲ್ಲ. ಇದು ಬೆಳಕಿನ ಪೂಜೆ ಅಂತ ಅನ್ಬೋದು. ನಾವು ಹೇಗೆ ಸೂರ್ಯನನ್ನು ಪೂಜಿಸ್ತೀವಿ ಆ ಥರ. ಇದಕ್ಕೆ ಯಾವುದೇ ಹೊತ್ತು ಅಥವಾ ಟೈಮದ ಮಿತಿ ಆಗಲಿ ಗಳಿಗೆ ಆಗಲಿ ಏನೂ ಇಲ್ಲ. ಇದನ್ನು ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ, ಮನಸ್ಸುಗಳಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿ ಅನ್ನೋದು ಭಗವಂತನ ಒಂದು ಸನ್ನಿಧಾನಕ್ಕೆ ಅಥವಾ ನಾವು ಒಂದು ಸಾಮೀಪ್ಯಕ್ಕೆ ಟೈಮ್ ಕೊಡೋ ಹಾಗಾಗುತ್ತೆ ಅಷ್ಟೇ. ಮನಸ್ಸಿಗೆ ಶಾಂತಿ, ಮನೆಯಲ್ಲಿ ಶಾಂತಿ ನೆಮ್ಮದಿ ಅಂತ. ಸೊ ಇದು ನಮ್ಮ ಅಮ್ಮನ ತಂಗಿ ಒಬ್ಬರಿದ್ದಾರೆ ಧಾರವಾಡದಲ್ಲಿ, ಥಿಯೋಸಾಫಿಕಲ್ ಸೊಸೈಟಿಯಲ್ಲಿ ಅವರು ಕೆಲಸ ಮಾಡ್ತಾರೆ. ಅವ್ರದ್ದು ತತ್ವಾನ್ವೇಷಣ ಮಂದಿರ ಅಂತ ಅಲ್ಲಿ ಒಬ್ಬರು ಶೈಲಾ ಆಂಟಿ ಅಂತ ಇದ್ದಾರೆ. ಸೊ ಅವರು ಇದನ್ನು ನಡೆಸ್ಕೊಂಡು ಹೋಗ್ತಾರೆ. ಸೊ ಅವರು ನಮ್ಮ ಬೆಳಗಾವಿಗೆ ಬಂದಿದ್ದರು. ಸೊ ನಾವು ಕೂಡ ಬಂದಿದ್ದೆ, ಅವರನ್ನು ಕರೆಸಿ ಪೂಜೆ ಮಾಡಿದ್ದೀವಿ ಮನೇಲಿ. ಸೊ ಅದನ್ನು ಹಾಕ್ತೀನಿ ನೋಡಿ ಎಲ್ಲರೂ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಇದು ಜ್ಯೋತಿ ಪೂಜೆ ಅನ್ನೋದು ಪ್ರಕೃತಿ ಹಾಗೂ ಮನುಷ್ಯನಿಗೆ ಸಂಬಂಧಿಸಿದ್ದು. ಯಾಕಂದರೆ ಪ್ರಕೃತಿನ ಬಿಟ್ಟು ನಾವಿಲ್ಲ, ನಮ್ಮನ್ನು ಬಿಟ್ಟು ಪ್ರಕೃತಿ ಇಲ್ಲ ಅಂತ ಹೇಳ್ತಾರೆ. ಸೊ ನೋಡಿ ಹೇಗನ್ಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಆತ್ಮೀಯ ಸೋದರ ಸೋದರಿಯರೇ, ಜೀವನ್ಮುಕ್ತ ಮಹಾತ್ಮರನ್ನು ವಂದಿಸುತ್ತಾ ಎಲ್ಲ ಸೋದರ ಸೋದರಿಯರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಈ ಒಂದು ಪೂಜೆ ಪ್ರಕೃತಿಗೆ ಸಂಬಂಧಪಟ್ಟಿದ್ದು. ಪ್ರತಿಯೊಂದು ಮನುಷ್ಯ, ಪ್ರಾಣಿ ಎಲ್ಲವೂ ಕೂಡ ಪಂಚಭೂತಗಳಿಂದ ಆಗಿದೆ. ಪಂಚಭೂತಗಳು ಪೃಥ್ವಿ, ಅಪ್ಪು, ತೇಜು, ವಾಯು, ಆಕಾಶ. ಅಂದರೆ ಭೂಮಿ, ಭೂಮಿಗಿಂತ ವಿಸ್ತಾರವಾಗಿರುವಂಥದ್ದು ಜಲತತ್ವ. ಒಂದು ಪಟ್ಟು ಭೂಮಿ ಇದ್ದರೆ 3 ಪಟ್ಟು ನೀರಿದೆ. ನೀರಿಗಿಂತ ಜಾಸ್ತಿ ಅಗ್ನಿತತ್ವ ಇದೆ. ಅಗ್ನಿಗಿಂತ ಜಾಸ್ತಿ ವಾಯುತತ್ವ ಇದೆ. ವಾಯುತತ್ವಕ್ಕಿಂತ ವಿಶಾಲವಾಗಿ ಆಕಾಶ ತತ್ವ ಇದೆ. ಇದೆಲ್ಲದಕ್ಕಿಂತ ವಿಸ್ತಾರವಾಗಿರೋದು ನಮ್ಮ ಮನಸ್ತತ್ವ. ಈ 6 ತತ್ವಗಳಿಂದ ಪೂಜೆ ಇದೆ. ಪ್ರತಿಯೊಂದು ಪೂಜೆಯ ಒಂದು ಉದ್ದೇಶ, ಪೂಜೆನೂ ಕೂಡ ಇದೆ. ಅಂದರೆ ನಾವೆಲ್ಲನೂ ಕೂಡ ಆ ಪರಮಾತ್ಮನಿಂದ ಬಂದಿದ್ದೀವಿ, ಮತ್ತು ನಾವು ಅಲ್ಲೇ ಹೋಗಿ ಸೇರ್ತೀವಿ. ಆ ಸಾಂಕೇತಿಕ ಅರ್ಥಗಳನ್ನು ಒಳಗೊಂಡು ಈ ಪೂಜೆಯನ್ನು ಮಾಡಿದ್ದಾರೆ. ಇದು ಥಿಯಾಸಫಿಕಲ್ ಸೊಸೈಟಿ ಅಂದರೆ ಬ್ರಹ್ಮವಿದ್ಯಾ ಸಮಾಜ, ಸನಾತನವಾಗಿರುವಂಥ ಒಂದು ವಿದ್ಯೆ ಅನಾದಿ ಕಾಲದಿಂದಲೂ ಕೂಡ ಇದೆ. ಇದಕ್ಕೆ ಮೂಲ ಏನಪ್ಪ ಅಂದರೆ ಸತ್ಯ ನಾಸ್ತಿ ಪರೋಧರ್ಮ, ಸತ್ಯಕ್ಕಿಂತ ಮಿಗಿಲಾದ ಧರ್ಮ ಇಲ್ಲ. ಇಲ್ಲಿ ಯಾವುದೇ ಒಂದು ವಿಗ್ರಹಾರಾಧನೆ ಇಲ್ಲ. ಯಾಕೆ ಅಂದರೆ ಜ್ಯೋತಿ ಅನ್ನುವಂಥದ್ದು ಎಲ್ಲ ಧರ್ಮಕ್ಕೂ ಇರುವಂಥದ್ದು. ಜಾತಿ ಯಾವ ಜ್ಯೋತಿಯಮ್ಮ ಜಗದೀಶ್ವರಿ ಅಂತ ಹೇಳ್ತಾರೆ. ಮತ್ತು ನಿಜಗುಣರು ಜ್ಯೋತಿ ಬೆಳಗುತ್ತಿದೆ ನಿರ್ಮಲ ಪರಂಜ್ಯೋತಿ ಬೆಳಗುತ್ತಿದೆ, ಮಾತುಮನಂಗಳಿಂದ ತತ್ತ ಮೀರಿದ ಸಾತಿಶಯನ ನಿರುಪಾತಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ ಅಂತ ಹೇಳಿದ್ದಾರೆ. ಅಂದರೆ ಆ ಜ್ಯೋತಿ ಅನ್ನುವಂಥದ್ದು ಅವರು ಬಡವರಿದ್ದಾರಾ, ಶ್ರೀಮಂತರಿದ್ದಾರಾ, ಮನೆ ಹೊಲಸಿದೆಯಾ, ಏನೂ ಇಲ್ಲ. ಸೂರ್ಯನ ಶಕ್ತಿ ಹೇಗೆ ಎಲ್ಲ ಕಡೆನೂ ಕೂಡ ಹರಿತಾ ಇದೆಯೋ ಹಾಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬೇಕಾಗಿರುವಂಥದ್ದು ಏನಪ್ಪ ಅಂತ ಹೇಳಂತಂದರೆ ಜ್ಞಾನ, ಅರಿವು. ನಾವು ಯಾತಕ್ಕೋಸ್ಕರ ಬಂದಿದ್ದೀವಿ, ನಾವು ಎಲ್ಲಿ ಹೋಗಬೇಕಾಗಿದೆ, ನಮ್ಮ ಉದ್ದೇಶ ಏನು ಅಂತ. ಆದರೆ ಇದು ನಾವು ಕೇವಲ ಮಾನವನಾಗಿ ಹುಟ್ಟಿದ್ದೀವಿ, ಹುಟ್ಟಿ ಸಾಯೋವರೆಗೂ ಕೂಡ ಸಂಸಾರ ಇದಷ್ಟೇ ಸೀಮಿತ ಅಂಥೇಳಿ ಅಂದ್ಕೊಂಡಿದ್ದೀವಿ. ಪೂಜೆಗಳು ಇವೆಲ್ಲವನ್ನು ಮಾಡ್ತಾ ಬಂದು ವ್ರತಗಳನ್ನು ಮಾಡ್ತಾ ಇದ್ದೀವಿ. ಇವೆಲ್ಲ ಕಾಮ್ಯ ವ್ರತಗಳು, ಅದು ಕೇವಲ ಹಬ್ಬದ ಅಡಿಗೆ ಇದ್ದ ಹಾಗೆ. ಈ ಒಂದು ಪೂಜೆ ಇದೇನಿದೆ ನಿತ್ಯ ಪೂಜೆ ಅಂಥೇಳಿ ಇದನ್ನು ಮಾತೆ ಅನಿಬೆಸೆಂಟ್ರು ಪ್ರಾರಂಭ ಮಾಡಿಸಿದ್ರು. ಯಾಕೆ ಮಾಡಿಸಿದ್ರು ಅಂದರೆ, ಈಗ ಕ್ರಿಶ್ಚಿಯನ್ ಧರ್ಮದಲ್ಲಿ, ಮುಸ್ಲ್ಮಾನ್ ಧರ್ಮದಲ್ಲಿ ಸಾಮೂಹಿಕ ಪ್ರಾರ್ಥನೆಗಳಿದೆ. ನಮ್ಮ ಹಿಂದೂ ಧರ್ಮದಲ್ಲಿ ಸಾಮೂಹಿಕ ಪದ್ಧತಿಗಳಿಲ್ಲ. ಹಿಂದೂ ಧರ್ಮದಲ್ಲಿ ಧರ್ಮ ಅನ್ನೋದು ಒಂದೇ ಅಲ್ಲಿ ಮುಖ್ಯ. ಅಲ್ಲಿ ಯಾವುದೇ ಒಂದು ವಿಗ್ರಹ ಇಲ್ಲ, ಯಾವುದೇ ಒಂದು ರೀತಿಯಾಗಿರುವಂತಹ ಪದ್ಧತಿಗಳಿಲ್ಲ. ಧರ್ಮ ಅಂದರೆ ನಾವು ಮಾಡುವಂತಹ ಒಂದು ವೃತ್ತಿ, ನಾವು ಮಾಡುವಂತಹ ಒಂದು ಜೀವನ, ಆ ಜೀವನವನ್ನು ಮಾಡುವಂತಹ ಒಂದು ಕಲಾತ್ಮಕವಾಗಿ ಜೀವನವನ್ನು ಜೀವಿಸೋದೇ ನಮ್ಮ ಹಿಂದೂ ಧರ್ಮದ ಧ್ಯೇಯ. ಲಾಂಛನಗಳಿಲ್ಲ, ಪದ್ಧತಿಗಳಿಲ್ಲ, ಒಂದು ಕಟ್ಟುಪಾಡುಗಳಿಲ್ಲ. ಅಲ್ಲಿ ಇರೋದೆಲ್ಲನೂ ಕೂಡ ನಡೆಯಲ್ಲಿ ಎಚ್ಚೆತ್ತು ನುಡಿಯಲ್ಲಿ ತಪ್ಪಿದರೆ ಹಿಡಿದಿರ್ಪ ಲಿಂಗವು ಘಟಸರ್ಪವಯ್ಯ ಅಂಥೇಳಿ ಶರಣರು ಹೇಳ್ತಾರೆ. ಅದರಿಂದ ನಾವು ಮಾಡುವಂಥ ಕಾರ್ಯ ಇದೆಲ್ಲವನ್ನು ಕೂಡ ಒಳಗೊಂಡು ಈ ಒಂದು ಪೂಜೆಯನ್ನು ಮಾಡಿದ್ದಾರೆ. ಈ ಎಲ್ಲ ಧರ್ಮದ ಸಾರವನ್ನು ಈ ಒಂದು ತತ್ವ ಒಳಗೊಂಡಿದೆ. ಇದರಲ್ಲಿ ತತ್ವ ಅಂದರೆ ಅದು ಆ ಭಗವಂತನ ತತ್ವ ನಮ್ಮೆಲ್ಲರಲ್ಲೂ ಕೂಡ ಇದೆ. ಆ ತತ್ವನೇ ಈ ಪಂಚಭೂತಗಳು. ಆ ಪಂಚಗಳು ಅಂದರೆ ಪ್ರಕೃತಿ ಮತ್ತು ಚೈತನ್ಯ, ಇದೆರಡೂ ಸೇರಿ ನಮ್ಮೆಲ್ಲರ ಒಂದು ಜೀವನ ಉಂಟಾಗಿದೆ. ಅದಕ್ಕೇ ದಾಸರು ಹೇಳ್ತಾರೆ, ಮಾನವ ಜನ್ಮ ದೊಡ್ಡದು, ಹಾಳು ಮಾಡಬೇಡಿರೋ ಹುಚ್ಚಪ್ಪಗಳಿರ. ನಾವೇನು ಮಾಡ್ತಾ ಇದ್ದೀವಿ? ಪ್ರಾಣಿಗಳಂತೆ ಜೀವಿಸ್ತಾ ಇದ್ದೀವಿ. ಅವು ಕೂಡ ಬೆಳೀತವೆ, ಮರಿಗಳನ್ನ ಹಾಕ್ತವೆ, ಅವುಗಳನ್ನ ಸಾಕ್ತವೆ, ಬೆಳೆಸ್ತವೆ, ಹೋಗ್ತವೆ. ನಾವು ಕೂಡ ಅದೇ ರೀತಿಯಾಗಿರುವಂತಹ, ಇಲ್ಲ ನಾವು ಅದಕ್ಕಿಂತ ಒಂದಿಷ್ಟು ಏನು ಮಾಡ್ತಾ ಇದ್ದೀವಿ, ಸಂಪಾದನೆ ಮಾಡ್ತಾ ಇದ್ದೀವಿ, ಮನೆ ಕಟ್ಟಿಸ್ತಾ ಇದ್ದೀವಿ, ಮಕ್ಕಳನ್ನು ಬೆಳೆಸ್ತಾ ಇದ್ದೀವಿ, ನಂತರ ನಮ್ಮ ಜೀವನ ಆಯಿತು ಅಂಥೇಳಿ ಹೋಗ್ತಾ ಇದ್ದೀವಿ. ಆದರೆ ಬದುಕು, ಮನುಷ್ಯನ ಬದುಕು ಸಾರ್ಥಕ ಬದುಕಾಗಬೇಕು. ಮನುಷ್ಯತ್ವಂ ಮುಮುಕ್ಷತ್ವಂ ಮಹಾಪುರುಷ ಸಂಶ್ರಯ ಅಂತೇಳಿ ಶಂಕರಾಚಾರ್ಯರು ಹೇಳ್ತಾರೆ. ಅದರಿಂದ ಇದೆಲ್ಲ ಧರ್ಮದ ಸಾರಗಳನ್ನು ಒಳಗೊಂಡು ಮಾತೆ ಅನಿಬೆಸೆಂಟ್ರು ಈ ಪೂಜೆಯನ್ನು ಮಾಡಿಸಿದರು. ಮಹಾದೇವ ಶಾಸ್ತ್ರಿಗಳು ಅಂತೇಳಿ ದೊಡ್ಡ ಪಂಡಿತರು, ಅವರು ಕಾಶಿಯಲ್ಲಿದ್ದರು. ಕಾಶಿಯಲ್ಲಿ ಇದ್ದಾಗ ಇವರು ಮಾತೆ ಅನಿಬೆಸೆಂಟ್ರಿಗೆ ಮೊದಲು ಅವರು ರಾಜಕೀಯ ಕ್ಷೇತ್ರದಲ್ಲಿದ್ದರು. ರಾಜಕೀಯ ಕ್ಷೇತ್ರದಲ್ಲಿದ್ದಾಗ ಅಲ್ಲಿ ಅನೇಕ ರೀತಿಯಾಗಿರುವಂತಹ ಭಿನ್ನಾಭಿಪ್ರಾಯಗಳು ಉಂಟಾಯಿತು. ಸಂಸಾರದಲ್ಲಿ ಸಾಕಾಗಿ ಬೇಡ ಅಂತ ಹೇಳಿ ಅವರು ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದರು. ರಾಜಕೀಯ ಕ್ಷೇತ್ರಕ್ಕೆ ಒಂದೇ ಸಾರಿ ಬಂದಿರಲಿಲ್ಲ. ಅವರು ಮೊದಲು ಲೇಖಕರಾಗಿದ್ದರು, ಅಂದರೆ ನ್ಯೂಸ್ ಕೊಡುವಂಥವರಾಗಿದ್ದರು. ಆಮೇಲೆ ಬರ್ತಾ ಬರ್ತಾ ಒಂದು ಸಾರಿ ನಮ್ಮ ಬ್ಲವಾಟ್ಸ್ಕಿ ಅನ್ನೋರು ಇದನ್ನೇನು ಸ್ಥಾಪನೆ ಮಾಡಿದ್ರಲ್ಲ, ಬ್ಲವಾಟ್ಸ್ಕಿ ಮತ್ತು ಕರ್ನಲ್ ಆಲ್ಕಾಟ್ ಅವರು ಅನಿಬೆಸೆಂಟ್ರಿಗೆ ಒಂದು ಮುನ್ನುಡಿಯನ್ನು ಬರೆಯೋದಕ್ಕೆ ಗುಪ್ತ ಸಿದ್ಧಾಂತ, ಸೀಕ್ರೆಟ್ ಡಾಕ್ಟ್ರಿನ್ ಅನ್ನುವಂಥ ಒಂದು ಗ್ರಂಥಕ್ಕೆ ಮುನ್ನುಡಿಯನ್ನು ಬರೆಯೋದಕ್ಕೋಸ್ಕರ ಅವ್ರು ಏನು ಮಾಡಿದರು ಅಂತ ಹೇಳಂತಂದರೆ ಅದನ್ನು ಇವರಿಗೆ ತಗೊಂಡು ಕೊಟ್ಟರು. ಅನಿಬೆಸೆಂಟ್ರು ಅದನ್ನು ನೋಡಿ ಅವರಿಗೆ ಮುನ್ನುಡಿ ಬರೀತಾ ಬರೀತಾ, ಹಾಗಾದರೆ ಈ ರಾಜಕೀಯ ಕ್ಷೇತ್ರ ಬೇಡ ಅಂಥೇಳಿ ಅದನ್ನೆಲ್ಲ ಅವರು ಡಿಸಾಲ್ವ್ ಮಾಡಿದರು. ಯಾಕೆ ಮಾಡಿದರು ಅಂದರೆ, ಯಾವಾಗಲೂ ಕೂಡ ಮನುಷ್ಯನನ್ನು ನಾವು ಸತ್ಯ ಮಾರ್ಗದ ಕಡೆಗೆ ಕರ್ಕೊಂಡು ಹೋಗಬೇಕು ಅಂತೇಳಿ. ಯಾಕೆ ಅಂದರೆ ಅವರು ಅನೇಕ ಜನ್ಮಗಳು ಸತ್ಯಕ್ಕೆ ಹೋರಾಡಿ ಹೋರಾಡಿನೇ ಈ ಜನ್ಮದಲ್ಲೂ ಕೂಡ ಅದಕ್ಕಾಗಿ ಹೋರಾಡಬೇಕು ಅಂತಲೇ ಅವರು ಹುಟ್ಟಿದ್ದು. ಹಾಗಾಗಿನೇ ಅವರು ಒಂದು ಕ್ರಿಶ್ಚಿಯನ್ ಮತದಲ್ಲಿ ಹುಟ್ಟಂಥವರು ಅಲ್ಲಿ.
ಹರಿ ಓಂ. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸರ್ವಾಭ್ಯಭ್ಯಂತರ ಶುಚಿಃ.
ॐ सूर्यश्च मन्युश्च मन्युपतयश्च मन्युकृतेभ्यः पापेभ्यो रक्षन्तां यत्रात्र पापमकार्षं मनसा वाचा हस्ताभ्याम्।
ॐ
आगमार्थन्तु देवानां गमनार्थन्तु रक्षसां कुर्वाज्ञया अपक्रामन्तु भूतानि पिशाचा सर्वतो दिशं देवा पवित्रेण आत्मानं पुनते सदा तेन सहस्रधारेण पावमान्यं पुनन्तु मा प्राजापत्यं पवित्र।
ॐ
चत्वारि शृङ्गात्रयो अस्य पादाते शिष्यै सप्तहस्तारणाय चक्षसे यो वः शिवतमो रसस्तस्य वाजयते मनः उशतीरवमातरः तस्मारङ्गमामहो यस्य क्षयाय जिन्वत शुद्ध्यन्तां ज्योतिरहं विरजा विपात्मा शुद्ध्यन्तां ज्योतिरहं विरजा नो निवेशयन्नमृतं प्रत्यञ्च सुवरु। अत्यतिष्ठदशाङ्गुरं पुरुष कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय नमः।
ಹಾಗೆ ಕೈಯಲ್ಲಿ ಇಟ್ಕೊಂಡು ಮತ್ತೊಂದು ಸಾರಿ ಬಂದಾಗ ಇಲ್ಲಿ ಅರ್ಪಣೆಯನ್ನು ಮಾಡು.
परमं नित्यं विश्वं नारायणं हरिं विश्वमेवेदं पुरुषस्तस्मः अन्तश्चरति भूतेषु गुहायां विश्वमूर्तिषु त्वं यज्ञस्त्वं वषट्कारस्त्वं इन्द्रस्त्वं रुद्रस्त्वं विष्णुस्त्वं ब्रह्मा प्रजापतिः त्वं तदाप आपो ज्योतिरसो अमृतं ब्रह्म भूर्भुवस्वरो। ॐ ऋतं सत्यं परं ब्रह्म पुरुषं कृष्णपिङ्गलम् ऊर्ध्वरेतं विरूपाक्षं विश्वरूपाय वै।
ಓಂ ಜ್ಯೋತ್ಯಾಸ್ಮಾಭ್ಯೈರ್ನಮಸದ್ಯ ಮಿತ್ರಂ ದೇವಂ ಮಿತ್ರನೋ ಅಸ್ತು ಅನುರಾಧಾನ್ನ ವಿಷವರ್ಧಯಂತ ಶತಂಜೀವೇ ಮಾ ಶರದಃ ಸವೀರಾಃ.
ॐ तच्चैयोरावृणीमहे गातुं यज्ञाय गातुं यज्ञपतये दैव्यै स्वस्तिरस्तु नः स्वस्तिर्मानुषेभ्यः ऊर्ध्वं जिगातु भेषजं शं नो अस्तु द्विपदे शं चतुष्पदे। शान्तिः। ॐ सति मङ्गलवागुनि।
ಆ ಒಂದು ಸಂಸ್ಥೆ ಥಿಯಾಸಫಿಕಲ್ ಸೊಸೈಟಿ ಅಂದರೆ ಬ್ರಹ್ಮಜ್ಞಾನ, ದಿವ್ಯಜ್ಞಾನ, ಆತ್ಮಜ್ಞಾನ ಅಂತ ಹೇಳಿ. ಇದು ನಮ್ಮ ಕರ್ನಾಟಕದಲ್ಲಿ ಸುಮಾರು 83 ಕೇಂದ್ರಗಳಿದೆ. ಮತ್ತು ಇಡೀ ಪ್ರಪಂಚಾದ್ಯಂತ ನಮ್ಮ ಕರ್ನಾಟಕನೇ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವ ಮತ್ತು ಬಹಳ ಶ್ರದ್ಧೆಯಿಂದ ನಡೀತಾ ಇರುವಂಥದ್ದು. ಕಾರಣ ಏನಪ್ಪ ಅಂತ ಹೇಳಂತಂದರೆ, ಇಲ್ಲಿ ಒಂದು ನಮ್ಮ ಗ್ರಂಥಗಳು ಆಂಗ್ಲ ಭಾಷೆಯಲ್ಲಿ ಇರೋದನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿ ರಾಚಪ್ಪನವರು ಅಂತ ಹೇಳಿ ಸಾಕಷ್ಟು ಪ್ರಚಾರವನ್ನು ಮಾಡಿದ್ದಾರೆ. ಹಾಗಾಗಿ ನಮ್ಮ ಒಂದು ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಹೆಚ್ಚು ಮಹತ್ವಪೂರ್ಣವಾಗಿ ನಡೀತಾ ಇದೆ. ಸರಳವಾಗಿರುವಂಥದ್ದು, ಸಹಜವಾಗಿರುವಂಥದ್ದು. ಬಹಳ ಮುಖ್ಯವಾಗಿ ಇದರಲ್ಲಿ ಏನಪ್ಪ ಅಂತ ಹೇಳಂದರೆ ಪರಿಶುದ್ಧತೆ, ಪ್ರಶಾಂತತೆ, ಪ್ರಸನ್ನತೆ, ಇವು ಮೂರೂ ಸೇರಿ ಐಕ್ಯತೆ ಕಡೆಗೆ ನಾವು ಹೋಗೋದಕ್ಕೆ ಈ ಮಾರ್ಗವನ್ನು ನಮಗೆ ಕೊಟ್ಟಿರುವಂಥದ್ದು.
ಧನ್ಯವಾದಗಳು ಆಂಟಿ. ಸ್ನೇಹಿತರೆ, ಇದಿಷ್ಟು ಜ್ಯೋತಿ ಪೂಜೆ ನೋಡಿ. ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ.
ಶೈಲಜಾ, ಸುಮಾರು 40 ವರ್ಷದಿಂದಲೂ ಕೂಡ ನಾನು ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ.
ನಂತರ ನನಗೆ ಭಾಳ ಚಿಕ್ಕ ವಯಸ್ಸಿನಿಂದಲೂ ಕೂಡ ಇದೊಂದು ವಿಚಾರಗಳಿದೆ. ನಮ್ಮ ತಾಯಿಯವರು ಭಗವದ್ಗೀತೆ ಕ್ಲಾಸನ್ನು ಸುಮಾರು 60 ವರ್ಷ ಗೀತಾ ಸತ್ಸಂಗವನ್ನು ಮಾಡ್ತಾಯಿದ್ರು. ನಂತರ ಸಾಯಿ ಸಮಿತಿಯಲ್ಲಿ ಕೂಡ ಸರ್ವೀಸ್ ಮಾಡಿ ಅಲ್ಲಿ ಸೇವೆ ಬಗ್ಗೆ ಹೆಚ್ಚು ನಾವು ತಿಳ್ಕೊಂಡು ನಂತರ ಥಿಯಾಸಫಿಕಲ್ ಸೊಸೈಟಿಗೆ ನನ್ನ ಮದುವೆನೇ ಈ ಒಂದು ಪದ್ಧತಿಯ ಪ್ರಕಾರ ನಮ್ಮ ಮದುವೆ ಆಗಿ.
ಸೊ ಥಿಯಾಸಫಿಕಲ್ ಸೊಸೈಟಿ ಪದ್ಧತಿ ಪ್ರಕಾರ ನಿಮ್ಮ ಮದುವೆ ಆಗಿದೆ.
ಹೌದು. ಅಂದರೆ ಯಾವ ರೀತಿ ಸರಳತೆ ಅಂತ ಹೇಳಂತಂದರೆ, ಇದರಲ್ಲಿ ಮುಖ್ಯ ಶಾಸ್ತ್ರಗಳನ್ನು ಮಾತ್ರ ಮದುವೆಯಲ್ಲಿ ತಗೊಂಡಿದ್ರು. ಲಾಜಾ ಹೋಮ, ನಾಂದಿ, ಮಾಂಗಲ್ಯ ಧಾರಣೆ ಇದಿಷ್ಟೇ ಅಲ್ಲಿ ತಗೊಂಡಿದ್ದು.
ಹಾಂ.
ಆದರೆ 3 ದಿನ ಇತ್ತು. ಏನಪ್ಪ ಅಂದರೆ ನಮ್ಮ ಹಿಂದೂ ಸಂಸ್ಕೃತಿ ಏನು ಹೇಳುತ್ತೆ ಅಂದರೆ 4 ವರ್ಣಾಶ್ರಮ ಧರ್ಮಗಳನ್ನು ಹೇಳ್ತಾರೆ. ಅಂದರೆ ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥ, ಸನ್ಯಾಸಾಶ್ರಮ. ಈ 4 ಆಶ್ರಮ ಧರ್ಮಗಳು. ನಾವು ಇದನ್ನು ಮದುವೆ ಆದ ತಕ್ಷಣ ಮದುವೆ ಅಂತೇಳಿ ಅಂದ್ಕೊಳ್ತೀವಿ, ಆದರೆ ಇದು ಒಂದು ಆಶ್ರಮ ಪದ್ಧತಿಗಳನ್ನು ಮಕ್ಕಳಲ್ಲಿ ಗುರುಕುಲ ಪದ್ಧತಿಯನ್ನು ಕೊಡ್ತಾಯಿದ್ರು. ಬ್ರಹ್ಮಚರ್ಯ ಜೀವನದಲ್ಲಿ 4 ಅಂಶಗಳನ್ನು ಕಲಿಸ್ತಿದ್ರು. ಸರಳತೆ, ಸೇವೆ, ಸ್ವಾಧ್ಯಾಯ, ಸಹೃದಯತೆ. ಈ 4 ಅಂಶಗಳನ್ನು ಚಿಕ್ಕ ಮಕ್ಕಳಲ್ಲಿ ಕಳಿಸಿ ಮದುವೆಯನ್ನು ಮಾಡಿದಾಗ ಕುಟುಂಬದಲ್ಲಿ 4 ಋಣಗಳನ್ನು ತೀರಿಸುವಂಥದ್ದು. ಗೃಹಸ್ಥಾಶ್ರಮನಿಗೆ ಇರುವಂಥದ್ದು ಏನಪ್ಪ ಅಂದರೆ ದೇವಋಣ, ಪಿತೃಋಣ, ಭೂತಋಣ, ಆಚಾರ್ಯ ಋಣ. ಈ 4 ಋಣಗಳನ್ನು ಗೃಹಸ್ಥಾಶ್ರಮ ಜೀವನದಲ್ಲಿ ನಾವು ಋಣಗಳನ್ನು ತೀರಿಸೋದಕ್ಕೆ ಒಂದು ಕುಟುಂಬ ಅಂಥೇಳಿ ಕುಟುಂಬವನ್ನು ಮಾಡಿದ್ದಾರೆ. ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ. ನಂತರ ವಾನಪ್ರಸ್ಥಾಶ್ರಮ ಅಂದರೆ ನಾವು ಇಲ್ಲೆಲ್ಲವನ್ನು ಕಲ್ತಿರೋದನ್ನು ಸಮಾಜ ಸೇವೆ ಮಾಡಬೇಕು. ನಂತರ ಸನ್ಯಾಸಾಶ್ರಮ. ಈ ರೀತಿಯಾಗಿ ನಮ್ಮ ಜೀವನವನ್ನು ತಗೊಂಡು ಬರುವಂಥದ್ದೇ ನಮ್ಮ ಸಂಸ್ಥೆಯ ಒಂದು ಮುಖ್ಯ ಉದ್ದೇಶ.
ಸೊ ಅವ್ರು ಒಟ್ಟಿನಲ್ಲಿ ಹೇಳಿದ್ದು ಎಲ್ಲ ಧರ್ಮಗಳ ಮೂಲತತ್ವ ಹಿಂದೂ ಧರ್ಮ ಅಂತ. ಇವರು ನಮ್ಮ Dharwad uncle,
Dharwad aunty.
Dharwad aunty ಮೊನ್ನೆ ಸಿಕ್ಕಾರ್ರಿ ಅವ್ರ. ಏನು ಹೇಳ್ರಿ, ಮೆಣಸಿನ ಕಡುಬು ಮಾಡಿದ್ರಲ್ಲ.
ಅಮ್ಮ, ನನ್ನ ಹೆಸರು ಅದಕ್ಕೆ.
ನಮ್ಮ ladies gang. ಇವರು ನಮ್ಮ ಅಮ್ಮನ ಚಿಕ್ಕ ತಂಗಿ ಚಪಾತಿ ಲಟ್ಟಿಸ್ತಾ ಇದ್ದಾರೆ. ಅವರು ನಮ್ಮ ಧಾರವಾಡ ಅಂಟಿ ಬೇಯಿಸ್ತಾ ಇದ್ದಾರೆ. ಅವರು ನಮ್ಮ ಅಂಟಿ, ಲಾಸ್ಟ್ ಅಂಟಿ ಸಾಂಬಾರು ಮಾಡ್ತಾ ಇದ್ದಾರೆ. ಸೊ ಮನೇಲಿ ಇವತ್ತು ಜ್ಯೋತಿ ಪೂಜೆ ಜೊತೆ ಹಬ್ಬ.